ಹಣ ಅಂತ ಪೇಪರ್ ಬಂಡಲ್ ಕೊಟ್ಟು ಪಂಗನಾಮ ಹಾಕಿರುವಂತಹ ಘಟನೆ ನಡೆದಿದೆ. ಮಾಜಿ ಯೋಧನಿಗೆ ಪಂಗನಾಮ ಹಾಕಿರುವ ಆರೋಪ ಕೇಳಿ ಬರ್ತಾ ಇದೆ. ಹಣ ಅಂತ ಹೇಳಿ ಖಾಲಿ ಪೇಪರ್ಗಳನ್ನ ಇಟ್ಟು ಕೊಟ್ಟಿದ್ದಾರೆ. Dharwad ಉಪನೋಂದಣಿ ಕಚೇರಿ ಆವರಣದಲ್ಲಿ ಘಟನೆ ನಡೆದಿದೆ. ಜಮೀನು ವ್ಯವಹಾರಕ್ಕೆ ಸಂಬಂಧಪಟ್ಟಂತ ಹಣದ ವ್ಯವಹಾರ ನಡೀತಾ ಇತ್ತು. ಆಗ ಬ್ಯಾಗ್ನಲ್ಲಿ ಬಿಳಿ ಹಾಳೆ ಇಟ್ಕೊಟ್ಟಿದ್ದಾರೆ. ಉಪನೋಂದಣಿ ಕಚೇರಿಗೆ ಬಂದಿದ್ದ ಎರಡು ಪಾರ್ಟಿಯವರು ಜಮೀನು ಖರೀದಿಯ ಒಪ್ಪಂದದ ರದ್ದತಿಗೆ ಬಂದಿರ್ತಾರೆ. ಈ ವೇಳೆ ಜಮೀನು ಮಾಲೀಕರಿಂದ ವಂಚನೆ ಆಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಶಿವಳ್ಳಿಯ ದಾನೇಶ್ವರಿ ಮುದ್ದಿ ಎನ್ನುವವರ ಜಮೀನಿದು. ಜಮೀನು ಖರೀದಿ ಒಪ್ಪಂದ ಮಾಡಿಕೊಂಡಿದ್ದಂತ ಸುರೇಶ್, ಮಾಜಿ ಯೋಧ ಸುರೇಶ್ ತಡಕೋಡ, ಸುರೇಶ್ ಬಳಗೇರ, ಧರ್ಮೇಂದ್ರ ರಾಯನಗೌಡ್ರ ಎನ್ನುವವರಿಂದ ವ್ಯವಹಾರ ಆಗಿರುತ್ತೆ. ಇತ್ತೀಚೆಗೆ ಜಮೀನು ಕೊಡೋದಕ್ಕೆ ಹಿಂದೇಟು ಹಾಕಿದ್ದಂತಹ ದಾನೇಶ್ವರಿ ಖರೀದಿ ಒಪ್ಪಂದ ರದ್ದತಿಗೆ ಎರಡೂ ಕಡೆಯವರು ಬಂದಿರ್ತಾರೆ. ಅಂದ್ರೆ ಅಡ್ವಾನ್ಸ್ ಕೊಟ್ಟಿರ್ತಾರೆ, ಆದ್ರೆ ಜಮೀನು ಕೊಡೋಲ್ಲ ಅಂತ ಹೇಳ್ತಾರೆ. ಆಗ ನಮ್ಮ ಅಡ್ವಾನ್ಸ್ ವಾಪಸ್ ಕೊಡಿ ಅಂತ ಕೇಳ್ತಾರೆ. ಆಗ ಅಡ್ವಾನ್ಸ್ ವಾಪಸ್ ಕೊಡೋದಕ್ಕೆ ಅಂತ ಬಂದಿರ್ತಾರೆ. ಇನ್ನು ಒಪ್ಪಂದದಂತೆ 19 ಲಕ್ಷ ಮರಳಿ ಕೊಡಬೇಕಾಗಿದ್ದಂತ ದಾನೇಶ್ವರಿ ಕಚೇರಿಗೆ ಬಂದಾಗ ಹಣ ತೋರಿಸಿದ್ದ ದಾನೇಶ್ವರಿ ಕಡೆಯವರು ಸಹಿ ಮಾಡಿದ ಬಳಿಕ ಹಣದ ಬ್ಯಾಗ್ ಅವರಿಗೆ ನೀಡಿರ್ತಾರೆ. ಆದ್ರೆ ಬ್ಯಾಗ್ ಕಾರ್ನಲ್ಲಿ ತಂದು ಬಂಡಲ್ ತೆರೆದಾಗ ಶಾಕ್ ಆಗಿದೆ. ಹಣದ ಬದಲು ಪೇಪರ್ ಇರುವಂತ ಬಂಡಲ್ ಅನ್ನ ನೀಡಿ ವಂಚನೆ ಮಾಡಿದ್ದಾರೆ. Dharwad ಉಪನಗರ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ಸದ್ಯಕ್ಕೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ, ತನಿಖೆ ನಡೆಸಲಾಗ್ತಾ ಇದೆ. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ಪೇಪರ್ ಆ ಬಂಡಲ್ಗಳನ್ನ ಇಟ್ಟು ಕೊಟ್ಟಿದ್ದಾರೆ. ಮೊದಲು ಹಣ ತೋರಿಸ್ತಾರೆ, ಹಣ ಇದೆ ಅಂತ ಅನ್ಕೊಂಡು ಇವರು ಎಲ್ಲ ಸೈನ್ ಎಲ್ಲ ಹಾಕ್ಬಿಟ್ಟು ಹೊರಗಡೆ ಬಂದು ನೋಡ್ತಾರೆ. ಇವರಿದ್ದಂಥ ಕಾರ್ಗೆ ಬಂದು ಆ ಬ್ಯಾಗನ್ನು ಇಟ್ಟು ಹೋಗಿರ್ತಾರೆ. ಕಾರ್ನಲ್ಲಿ ಕೂತ್ಕೊಂಡು ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಹಣ ಇರೋದಿಲ್ಲ, ಕೇವಲ ಪೇಪರ್ ಬಂಡಲ್ ಇರುತ್ತೆ. ಇದರಿಂದಾಗಿ ಅವರು ಶಾಕಿಗೊಳಗಾಗಿದ್ದಾರೆ. ಕೂಡಲೇ ಪೊಲೀಸ್ ಠಾಣೆಗೂ ಕೂಡ ದೂರನ್ನ ನೀಡಲಾಗಿದೆ. ಎಸ್, ಎಂತೆಂಥವ್ರು ಇರ್ತಾರೆ ನೋಡಿ, ಹಣ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಡ್ವಾನ್ಸ್ ಕೊಟ್ಟಿರ್ತಾರೆ. ಅಡ್ವಾನ್ಸ್ ವಾಪಸ್ ಕೊಡಿ ಅಂತ ಕೇಳಿದಾಗ ಈ ರೀತಿಯಾಗಿ ಪೇಪರನ್ನು ಕೊಟ್ಟು ಮೋಸ ಮಾಡಿರುವಂಥ ಘಟನೆ ನಡೆದಿದೆ.